ರಾಜ್ಯ ಸರ್ಕಾರ ಏನು ಅಧಿಕಾರಕ್ಕೆ ಬಂದು ಗ್ಯಾರಂಟಿಗಳನ್ನ ಘೋಷಣೆಯನ್ನು ಮಾಡಿ ರೈತರ ಪರವಾಗಿ ಇರ್ತೀವಿ ಅಂತ ಏನು ಸುಳ್ಳನ್ನು ಹೇಳ್ಕೊಂಡು ಬಂದು ಇವತ್ತು ರೈತರಿಗೆ ಬೆನ್ನಿಗೆ ಚೂರಿ ಹಾಕೋಂಥ ಕೆಲಸ ಮಾಡ್ತಾ ಇದೆ. ರಸಗೊಬ್ಬರದ ಕೊರತೆಯನ್ನು ಏನು ಸೃಷ್ಟಿ ಮಾಡಿ ಕಾಲಸಂತೆನಲ್ಲಿ ಬ್ಲಾಕಲ್ಲಿ ಏನು ಸೇಲ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ, ಅದು ಸರಿ ಇಲ್ಲ. ಈಗಿಂದ ಈಗಲೇ ಏನು ಈಗ ಒಳ್ಳೆ ಮಳೆ ಬರ್ತಾ ಇದೆ, ರೈತರಿಗೆ ಏನು ಅಭಾವ ಸೃಷ್ಟಿಯಾಗಿದೆ ಅದನ್ನು ಇವತ್ತಿಂದ ಈಗಿಂದ ಈಗಲೇ ಏನು ಕೃಷಿ ಮಂತ್ರಿ ಸುಮ್ಮನೆ ಏನೋ ಉಡಾಫೆ ಉತ್ತರವನ್ನು ಮಾಡ್ಕೊಂಡು ಅಲ್ಲಿ ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಏನೋ ಬರೀ ಅಧಿಕಾರನ ಎಂಜಾಯ್ ಮಾಡೋದಲ್ಲ. ದಯಮಾಡಿ ರಾಜ್ಯದ ಜನತೆ ತುಂಬ ಸಂಕಷ್ಟದಲ್ಲಿದ್ದಾರೆ. ರಸಗೊಬ್ಬರನ ಏನು ಅಭಾವ ಸೃಷ್ಟಿಯಾಗಿದೆಯಲ್ಲ, ಅದು ಈಗಿಂದ ಈಗಲೇ ಅವರು ಇದನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಕೃಷಿ ಸಚಿವರು ಹೇಳ್ತಾರೆ ಕೇಂದ್ರ ಸರ್ಕಾರದಿಂದ ನಮಗೆ ರಸಗೊಬ್ಬರನೇ ಬಂದಿಲ್ಲ ಸಮರ್ಪಕವಾಗಿ, ಹಾಗಾಗಿ ನಾವು ಇಲ್ಲಿ ಕೊಡಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ.
ನೋಡಿ, ಈ ರಾಜ್ಯ ಈಗ ಮೊದಲಿಂದಾನು GST ಹಣ ಬರಲಿಲ್ಲ, ಅದು ಮಾಡಲಿಲ್ಲ, ಇದಾಗಲಿಲ್ಲ ಅಂತ ಬರೀ ಇದನ್ನೇ ಹೇಳ್ಕೊಂಡು ಓಡಾಡೋದಲ್ಲ. ಇದಕ್ಕೆ ಮುಂಚೆ ಇದ್ದ ಸರ್ಕಾರಗಳು ಏನು ಮಾಡ್ತಾ ಇದ್ದು, ಏನು ಜವಾಬ್ದಾರಿ ಇದೆ ಅವ್ರದ್ದು, ಹೋಗ್ಬೇಕು. ಎಲ್ಲಿ ಅವ್ರೇನು ಹೇಳ್ತಾ ಇದಾರೆ ಅದು ಮಾಮೂಲಿ ಸಾಮಾನ್ಯ ಕಾರ್ಯಕರ್ತ ಹೇಳೋಂಥ ಒಂದು ಉಡಾಫೆ ಉತ್ತರನ ಕೊಡಬಾರ್ದು. ದಯಮಾಡಿ ಈಗಿಂದ ಈಗಲೇ ನಮ್ಮ ರೈತರ ಸಂಕಷ್ಟ ನೋಡಿ. ಅದರಲ್ಲೂ ನಮ್ಮ ಈ ಜಿಲ್ಲೆನಲ್ಲಿ ಅಧಿಕಾರಿಗಳು ತುಂಬ ಏನು ರೈತರನ್ನ ಕೇವಲವಾಗಿ ನೋಡ್ತಾ ಇದ್ದಾರೆ. ಅದನ್ನ ಈಗಿಂದ ಈಗಲೇ ಕೈ ಬಿಡಬೇಕು, ಇದ್ರ ಬಗ್ಗೆನೂ ಒಂದು ಗಮನ ಹರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರಿ, ನೀವು ಹೇಳಿದ್ರಿ ತುಮಕೂರು ಜಿಲ್ಲಾಧಿಕಾರಿಗಳು ಯಾವಾಗೋದು ನಮಗೆ ಭೇಟಿ ಮಾಡೋಕ್ಕೆ ಅವಕಾಶನೇ ಕೊಡಲ್ಲ, ಯಾವ ಕಾರಣಕ್ಕೆ ಮತ್ತೆ ಹೇಳಿದೆ ಸರ್ ಅದು?
ಕಾರಣಕ್ಕೆ ಅಂತಲ್ಲ, ನಾನು ಸಹ ಒಬ್ಬ ಗುಬ್ಬಿ ತಾಲೂಕಿನಲ್ಲಿ 43,000 ಓಟನ್ನ ತಗೊಂಡು ನಾನು ಒಬ್ಬ ಒಂದು ತಾಲೂಕಿನಲ್ಲಿ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀನಿ. ಅನೇಕ ರೈತರುಗಳು ನನ್ನ ಹತ್ರ ಹೇಳ್ತಾರೆ, ಯಾಕೆಂದರೆ ಜಿಲ್ಲಾ ತಾಲೂಕು ಜಿಲ್ಲಾಗೆ ಹೋದಾಗ, ಜಿಲ್ಲಾ ಆಫೀಸ್ಗೆ ಹೋದಾಗ ಯಾವಾಗಲೂ DC ಅವರು ಸಿಗೋದಿಲ್ಲ. ಸಿಕ್ಕಿದ್ರೂ ಸಹ ಕೇವಲವಾಗಿ ನಮ್ಮನ್ನು ತಿರುಗಿ ನೋಡ್ದಂಗೆ ಅವ್ರ ಪಾಡಿಗೆ ಅವ್ರಿಗೆ ಹೋಗ್ತಾರೆ. ಮತ್ತೆ ಏನು ಬರೀ ಪ್ರೋಟೋಕಾಲು ಪ್ರೋಟೋಕಾಲು ಅಂತ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಇರ್ಬೋದು, ಏನು ಈ ಸರ್ಕಾರದ ಮಂತ್ರಿಗಳು ಬಂದಾಗ ಅವ್ರ ಹಿಂದೆ ಅವರು ಬರೀ ಪ್ರೋಟೋಕಾಲ್ ಕೊಡೋದ್ರಲ್ಲಿ ಇರ್ತಾರೆ. ನಮ್ಮನ್ನು ಸಾಮಾನ್ಯ ಜನರನ್ನ ಕೇವಲವಾಗಿ ನೋಡ್ತಾರೆ, ತಿರುಗಿನೂ ನೋಡೋದಿಲ್ಲ ಅಂತ ಅನೇಕ ಜನ ನನ್ನ ಹತ್ರ ಹೇಳ್ತಾರೆ. ನಾವು ಸಹ ಒಂದು ಗಮನಿಸಿದೀವಿ, ಸುಮಾರು ಜನ ಈ ಜಿಲ್ಲೆನಲ್ಲಿ ಹೇಳ್ತಾರೆ, ನೀವು ಕೇಳಿ ನೋಡಿ.
ಈ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಜಿಲ್ಲಾಧಿಕಾರಿ?
ಈ ಮೂಲಕ ದಯಮಾಡಿ ಈ ಜಿಲ್ಲಾ ಮಂತ್ರಿಯವರಿಗೆ ನಾನು ಹೇಳೋದು, ಈ ಥರ ಅಧಿಕಾರಿಗಳು ಬೇಕಾಗಿಲ್ಲ. ಅದರಲ್ಲೂ ಈ ಜಿಲ್ಲೆನಲ್ಲಿ ಸುಮಾರು ಈಗಿರತಕ್ಕಂಥ ಅಧಿಕಾರಿಗಳು ರೈತರ ಪರವಾಗಿಲ್ಲ. ನಿಮ್ಗೆ ಏನಾದರೂ ಕಿಂಚಿತ್ತಾದ್ರೂ ಸ್ವಲ್ಪನಾದ್ರೂ ರೈತರ ಪರವಾಗಿದ್ದರೆ ಈಗಿಂದ ಈಗಲೇ ಅವ್ರನ್ನ ಒಂದು ಸರಿ ಮಾಡಬೇಕು, ಇಲ್ಲಾಂದರೆ ಟ್ರಾನ್ಸ್ಫರ್ ಮಾಡಬೇಕು. ಯಾಕೆಂತಂದ್ರೆ ಈ ಥರದ್ದು ಜನಪರವಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ಯಾಕೆ ಬೇಕಿದೆ? ಹಾಂ ಅಲ್ವಾ?
ಸರ್, ಗುಬ್ಬಿಲಿ ಈಗ ಆಲ್ರೆಡಿ 3 ಪ್ರಕರಣ ಆಗಿದೆ. ಅಡಿಕೆ ಸಸಿಗಳನ್ನ ದುಷ್ಕರ್ಮಿಗಳು, ರೈತರ ಅಡಿಕೆ ಸಸಿ ಗಿಡಗಳನ್ನ ದುಷ್ಕರ್ಮಿಗಳು ಕತ್ತರಿಸಿ ಅವ್ರನ್ನ ತೋಟದಲ್ಲಿ ಹೋಗಿ ನಾಶ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಹಶೀಲ್ದಾರ್ಗೆ ಎಷ್ಟೇ ಮನವಿ ಕೊಟ್ಟರು ಅವ್ರ ಕ್ರಮನ ಕೈಗೊಳ್ತಿಲ್ಲ. ಈಗ ನೆನ್ನೆನೂ ಒಂದು ಘಟನೆ ಆಗಿದೆ, 50 ಸಸಿ ನೆನ್ನೆನೂ ಕಡಿದಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅದನ್ನೇ ನಾನು ಹೇಳಿದ್ದು, ಈ ಜಿಲ್ಲೆನಲ್ಲಿ ಈ ಸರ್ಕಾರ ಬಂದ ಮೇಲೆ ಅಧಿಕಾರಿಗಳು ಅವ್ರನ್ನ ಯಾರನ್ನೂ ಮಾತಾಡ್ಸೋರೋ ಇಲ್ಲ. ಯಾಕೆಂತಂದರೆ ಈ ಇದರಲ್ಲಿ ಏನೋ ಕೂಸು ಬಡವಾಯ್ತು ಅಂತ ಹೇಳ್ಬಿಟ್ಟು ಒಂದು ಗಾದೆ ಹೇಳ್ತಾರೆ. ಏನು ಅದು ಏನು ಈ ತಾಲೂಕಿನಲ್ಲಿ ಈ ಜಿಲ್ಲೆನಲ್ಲಿ ಗೆದ್ದಂಥ ಜನಪ್ರತಿನಿಧಿಗಳು ಅಧಿಕಾರಿಗಳನ್ನ ಕರೆದು ಹೇಳಬೇಕಾಗಿದೆ, ಈ ರೀತಿ ಆಗಿದೆ ನೋಡಬೇಕು ಅಂತ. ಅವ್ರನ್ನ ಕೇಳೋರ ಇಲ್ಲ ಅಂತಂದ್ರೆ ಅವ್ರ ಪಾಡಿಗೆ ಅವ್ರು ಇದ್ದಾರೆ. ಪಾಪ ಮೊನ್ನೆ ನಾನು ನೋಡಿದೆ, ನಾನು ಮಾತಾಡಿಸ್ದೆ ಆ ರೈತರನ್ನ, ಸುಮಾರು ಸಸಿಗಳನ್ನ ಕಡ್ದಿದ್ದಾರೆ. ಅದರಲ್ಲೂ ಪಾಪ ಆ ತಾಲೂಕಿನಲ್ಲಿ ಅವರು 4 ವರ್ಷದಿಂದ ಇದ್ದಾರೆ. ಏನು ತಹಸೀಲ್ದಾರ್ ಅವರು ಎಲ್ಲ ತಾಲೂಕಿನ ಆಗು ಹೋಗುಗಳು ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಬಟ್ ಯಾಕೆ ಅಂತ ಗೊತ್ತಿಲ್ಲ, ಅವರು ಅದ್ರ ಬಗ್ಗೆ ಗಮನ.